ನಮಸ್ತೆ ಫ್ರೆಂಡ್ಸ್, ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ ಇದು OWDC ರೆಡಿಯಾಗಿದೆ ಕಲ್ಚರು 7 ದಿನದ್ದು. ಮತ್ತು ಇದು ಬೇವಿನ ಪುಡಿ, ಶುದ್ಧ ಬೇವಿನ ಪುಡಿ ಎರಡನ್ನು ನಾವು ಈಗ ಸಮ್ಮಿಲನ ಮಾಡಿ ಒಂದು ಹೊಸ ಈ ಪ್ರಯೋಗ ಮಾಡಬೇಕು. ಏನಂದರೆ ಇದು ಬೇವಿನ ಪುಡಿ ತುಂಬ ರೇಟ್ ಜಾಸ್ತಿ ಆಗಾಗಿ ದುಡ್ಡು ಕೊಟ್ಟು ತರೋಕ್ಕಾಗಲ್ಲ. ಇದೊಂದು 5 kg ಬೇವಿನ ಪುಡಿ, 5 kg ಬೇವಿನ ಪುಡಿನ OWDC ಜೊತೆಗೆ ಹಾಕ್ಕೊಂಡು 20ರಿಂದ 30 ದಿನ ಬಿಟ್ಟು ಮತ್ತು 200 ಲೀಟ್ರ್, ನಾನು 200 ಲೀಟ್ರ್ ತಯಾರು ಮಾಡ್ಕೋಬೋದು. 5 kg ಬೇವಿನ ಪುಡಿ ಮತ್ತು OWDCಲಿ 200 kg ತಯಾರು ಮಾಡಿಕೊಂಡು ಗಿಡಗಳಿಗೆ ಕೊಡ್ಬೋದು. ತುಂಬ ಎಫೆಕ್ಟ್ ಆಗುತ್ತೆ. OWDCಲಿ ತುಂಬ ಜೀವಾಣುಗಳಿರುತ್ತೆ. ಈ ಜೀವಾಣುಗಳು ವೃದ್ಧಿಯಾಗಿ ಮೈಕೋರೈಸಿ ಆಗಲಿ, ಸೋಡೋಮಾನಸ್ ಆಗಲಿ, ಮತ್ತು ಟ್ರೈಕೋಡರ್ಮಾದ ಜೀವಾಣುಗಳು, ಯಾವ್ಯಾವ ಥರ ಜೀವಾಣುಗಳಿರುತ್ತೆ ಅದು ಎಲ್ಲ ಜೀವಾಣುಗಳು ಇದರಲ್ಲಿರುತ್ತೆ. ನೀವು ಏನು ಜೀವಾಮೃತ ಮಾಡಬೇಕಲ್ಲ, ನಾವು ಜೀವಾಮೃತಕ್ಕೆ ಈಗ ದೇಶೀಯ ಹಸು ಲಭ್ಯ ಇಲ್ಲದ ಕಾರಣ ಅದ್ರ ಬದಲಾಗಿ OWDC ಮಾಡ್ಬೋದು. ದೇಶೀಯ ಹಸುವಿನ ಆಕಳ ಸಗಣಿಲಿ ತೆಗೆದಿರೋದು ಲೋಳೆಲಿ ಏನೋ ಮಾಡಿದ್ದಾರೆ ಅವರು, ಕಿಶನ್ ಚಂದ್ರ ಅವರು. ಇದರಲ್ಲಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಏನು ಅಂದರೆ ಇದನ್ನು ನೀವು 20 ದಿನ ಬಿಡಬೇಕು. ಬೆಳಗ್ಗೆ ಸಾಯಂಕಾಲ ಕಲಿಸ್ಬಿಟ್ಟು 20 ದಿನ ಬಿಡಬೇಕು. ಬಿಟ್ಟಾದಮೇಲೆ ರೆಡಿ ಆಗುತ್ತೆ. ನೀವು ವೆಂಚೂರಿಲಿ ಕೊಡ್ತಾಯಿದ್ದೀವಿ, ಇದು ಕರಗಲ್ಲ ಅನ್ನೋ ಭಯ ಇದ್ದರೆ ಏನು ಮಾಡ್ಬೋದು, ಈ ಬೇವಿನ ಪುಡಿ ಏನಿರುತ್ತೆ ಇದನ್ನು ಒಂದು ಬಟ್ಟೆಲಿ ಕಟ್ಬಿಟ್ಟು ಡೈರೆಕ್ಟಾಗಿ ಇದ್ರ ಜೊತೆ ಬಿಡ್ಬೋದು. ಒಂದು ಇಲ್ಲಿಗೊಂದು ಕೋಲು ಹಾಕ್ಬಿಟ್ಟು ಅಡ್ಡ, ಈ ಥರ ಒಂದು ಅಡ್ಡ ಕೋಲು ಹಾಕ್ಬಿಟ್ಟು ಈ ಥರ ಇದಕ್ಕೆ ದಾರ ಕಟ್ಬಿಟ್ಟು ಬಟ್ಟೆನ ಇದ್ರೊಳಗಡೆ ಬಿಡ್ಬೋದು. ಇದರಲ್ಲಿ ಏನೋ ಅಂಶ ಇರುತ್ತೆ, ಅದು ನೆನ್ಕೊಳುತ್ತೆ, ನೆನ್ಕೊಂಬಿಟ್ಟು ಎಲ್ಲ ಬಿಟ್ಕೊಳುತ್ತೆ ಇದರಲ್ಲಿ. ಈಗ ಇದಾದಮೇಲೆ ರೆಡಿ ಆದಮೇಲೆ ಇದಕ್ಕೆ ಬೇಕಾದ್ರೆ ನೀವು ಒಂದು ಅರ್ಧ kg ಬೆಲ್ಲ, 1 kg ಬೆಲ್ಲ ಆಡ್ ಮಾಡ್ಕೋಬೋದು. ಬೆಲ್ಲ ಆಡ್ ಮಾಡಿದ್ದೀವಿ ಫಸ್ಟೇ, ನೀವು ಬೇಕಂದರೆ ಪಕ್ಷದಲ್ಲಿ ಆಡ್ ಮಾಡ್ಕೋಬೋದು. ಜೀವಾಣುಗಳಿಗೆ ಬೆಲ್ಲ ಆಹಾರ, ಹಾಗಾಗಿ ಆಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ರೆಡಿ ಆದಮೇಲೆ ಒಂದು ಗಿಡಕ್ಕೆ 1 kg ಥರ ಕೊಟ್ಕೋಬೋದು. ಮಿನಿಮಮ್ 1 kg, maximum ನೀವು 5 ಲೀಟ್ರ್ ಬೇಕಾದರೂ ಹಾಕ್ಕೊಳ್ಳಿ. ನಿಮ್ಮ ಇದರ ಮೇಲೆ ಡಿಪೆಂಡು, ನೀವು ತಯಾರು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡು. ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು ಗಿಡಗಳಿಗೆ. ಎಲ್ಲ ತರಕಾರಿ ಬೆಳೆ ಯಾವುದಕ್ಕೆ ಬೇಕಾದರೂ ಸ್ಪ್ರೇ ಮಾಡ್ಬೋದು. ಒಳ್ಳೆ ಎಫೆಕ್ಟಾಗಿ ಕೆಲಸ ಮಾಡುತ್ತೆ. ಸ್ಪ್ರೇ ಮಾಡೋದಾದರೆ 50-50, ಒಂದು ಕ್ಯಾನ್ಗೆ 10 ಲೀಟ್ರು ಇದು ಮತ್ತು 10 ಲೀಟ್ರ್ ನೀರು ಹಾಕ್ಕೊಂಡು 50-50 ರೇಷಿಯೋದಲ್ಲಿ ಸ್ಪ್ರೇ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಧನ್ಯವಾದಗಳು.